Hello everyone, welcome back to Dhwani Home. ನಾನು ಧ್ವನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೀಗಡಿ ಹಾಕ್ಬಿಟ್ಟು ಮೊಸಪ್ಪು ಸಾಂಬಾರನ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಹೆಲ್ದಿಯಾಗಿರುತ್ತೆ ಆ್ಯಂಡ್ ಬಾಣಂತಿಯರಿಗಂತೂ
ತುಂಬಾ ಬೆನಿಫಿಟ್ಸ್ ಇದೆ ಸೀಗಡಿ ತಿನ್ನೋದ್ರಿಂದ. ನಾನ್ ವೆಜ್ ಯಾರಾದ್ರು ತಿಂತೀರಾ ಅನ್ನೋರಿದ್ದರೆ ಈ ರೆಸಿಪಿನ ಟ್ರೈ ಮಾಡಿ. ಆ್ಯಂಡ್ ಸೀಗಡಿ ತಿನ್ನೋರು ಕೆಲವೊಬ್ರು ತಿನ್ನೋದೇ ಇಲ್ಲ, ತಿನ್ನೋರಿದ್ರೆ ಟ್ರೈ ಮಾಡಿ, ಓಕೆನಾ? ತಲೆಗೆ ಸ್ನಾನ ಮಾಡಿದಾಗೆಲ್ಲ ಈ ರೀತಿ ಸೀಗಡಿ ಸ ಉಪ್ಸಾರು ಮತ್ತು ಈ ರೀತಿ ಮೊಸಪ್ಪು ಸಾಂಬಾರೆಲ್ಲ ಮಾಡಿಕೊಡ್ತಾರೆ. ಹೀಟ್ ಆಗುತ್ತೆ ಬಾಡಿ ಅಂತ ಅಂದ್ಬಿಟ್ಟು, ಕೋಲ್ಡ್ ಆಗಲ್ಲ ಸೀಗಡಿ ತಿನ್ನೋದ್ರಿಂದ. ಹಾಗಾಗಿ ಒಂದು ಕಪ್ ಆಗೋಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಅದಕ್ಕೆ ನೀರನ್ನು ಸೇರಿಸ್ತಿದ್ದೀನಿ. ವಾಶ್ ಮಾಡದೆ ಹೆಂಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಡಸ್ಟ್ ಎಲ್ಲ ಇರುತ್ತೆ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ಈ ನೀರು ಸ್ವಲ್ಪ ಬಿಸಿಯಾಗಲಿ, ಚೆನ್ನಾಗಿ ಕುದಿಯೋ ಬರಲಿ, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ. ಅಷ್ಟರಲ್ಲಿ ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನಾನು ಮಿಕ್ಸ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ಹಾಗೆ ಮೆಂತ್ಯ, ಪಾಲಕ್ಕು ಮತ್ತು ಇದು ಕೀರೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು, ಇದಿಷ್ಟು ಸೊಪ್ಪನ್ನು ಮಿಕ್ಸ್ ಮಾಡಿ ತೊಗೊಂಡಿರೋದು. ಬಾಣಂತಿಯರು ಅಥವಾ ಫೀಡ್ ಮಾಡ್ತಿರೋ ಮದರ್ಸ್ಗಳೇನು ಯಾರಾದರೂ ಇದ್ದು ವಿಡಿಯೋ ನೋಡ್ತಿದ್ದೀರಾ, ಅವರಂತೂ ಈ ಸಬ್ಬಕ್ಕಿ ಸೊಪ್ಪು ಬರುತ್ತಲ್ವ, ಇದನ್ನು ಜಾಸ್ತಿ ತಿಂತಾ ಇರಬೇಕು. ಜಾಸ್ತಿ ತಿಂದಷ್ಟು ಮಿಲ್ಕ್ ಸಪ್ಲೈ ಚೆನ್ನಾಗಿರುತ್ತೆ. ಬಾಣಂತನದಲ್ಲೂ ಜಾಸ್ತಿ ಸಬ್ಬಕ್ಕಿ ಸೊಪ್ಪನ್ನ ಕೊಡ್ತಾ ಇರ್ತಾರೆ. ಅದರಲ್ಲಿ ಪಲ್ಯ ಎಲ್ಲ ಮಾಡಿಕೊಂಡು ತಿಂದರೆ ಮಿಲ್ಕ್ ಸಪ್ಲೈ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ವಲ್ವ, ನೀರು ಚೆನ್ನಾಗಿ ಕಾಯ್ದಿದೆ. ಈ ಟೈಮಲ್ಲಿ ನಾನು ಸಾಂಬಾರು ಪೌಡ್ರನ್ನ ಹಾಕ್ಕೊತಿದ್ದೀನಿ, ಒಂದು ಎರಡು ಸ್ಪೂನ್ ಆಗೋಷ್ಟು. ಅದು ಖಾರಕ್ಕೆ. ಕೆಲವೊಬ್ಬರು ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೊತಾರೆ. ಬಾಣಂತಿಯರಿಗೆಲ್ಲ ಇದು ಮೊಸಪ್ಪು ಸಾಂಬಾರೆಲ್ಲ ಮಾಡಿಕೊಟ್ರೆ ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಹಾಕಲ್ಲ, ಹಂಗಾಗಿ ಸಾಂಬಾರು ಪೌಡರ್ನೇ ಹಾಕಿ ಮಾಡೋದು. ನಾರ್ಮಲಾಗಿ ಮಾಡಿಕೊಂಡ್ರು ಸಾಂಬಾರು ಪೌಡ್ರ್ ಹಾಕಿ ಮೊಸಪ್ಪು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಬೆಳ್ಳುಳ್ಳಿನ ಒಂದು ಹತ್ತು ಎಸ್ಲು ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊತಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೆ. ವಾಶ್ ಮಾಡಿರೋ ಸೊಪ್ಪನ್ನು ಸೇರಿಸ್ಕೋಬೇಕು. ನೀಟಾಗಿ ವಾಶ್ ಮಾಡಿಕೊಂಡು ಒಮ್ಮೆ ಇದನ್ನು ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ, ಸೊಪ್ಪು ಕೆಳಗಡೆಯಿಂದ ಮೇಲ್ಗಡೆ ಈ ಥರ ಹೋಗೋ ರೀತಿ. ಅದಾದಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಸಿಲ್ ಹಾಕಿಸ್ಕೊಂಡ್ಬಿಟ್ರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಟೈಮ್ ಇತ್ತು ಅಂತ ಅಂದರೆ ನೀವು ಹಂಗೆ ಮಾಡ್ಕೋಬೋದು. ನಾನು ಬೇಗ ಆಗಲಿ ಅಂದ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಬೆಂದಾಗಿದೆ. ನೀರು ಸಪ್ರೇಟು ಹಾಗೆ ಸೊಪ್ಪು ಮತ್ತು ಬೇಳೆ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಸೀಗಡಿನ ಹುರ್ಕೊತಾ ಇದ್ದೀನಿ. ಈ ಸೀ ನೋಡಿ ತೋರಿಸ್ತಿದ್ದೀನಲ್ವ, ಇದೇ ಸೀಗಡಿ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಇದನ್ನು ನೀಟಾಗಿ ಒಂದ್ಸಲ ಕ್ಲೀನ್ ಮಾಡ್ಕೋಬೇಕು.
ಡಸ್ಟು ಎಲ್ಲ ಇರುತ್ತೆ, ಮತ್ತು ನೀಟಾಗಿ ಒಂದ್ಸಲ ಕ್ಲೀನ್ ಮಾಡಿಕೊಂಡೇ ಇದನ್ನು ಯೂಸ್ ಮಾಡಬೇಕು.
ಇದರಲ್ಲಿ ದಪ್ಪ ಸೈಜ್ ಇರೋದೂ ಇರುತ್ತೆ, ಅದಕ್ಕಿಂತ ಈ ಥರ ಸಣ್ಣದಾಗಿ ಬರುತ್ತಲ್ವ ಸೀಗಡಿ, ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಇದನ್ನು ಬಿಸಿ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಒಂಥರ ಸೀದೋಗೋ ಥರ ಆಗಿಬಿಡುತ್ತೆ. ಹಾಗಾದ್ರಂತೂ ಟೇಸ್ಟು ಸ್ವಲ್ಪನೂ ಚೆನ್ನಾಗಿರಲ್ಲ. ಇಲ್ಲಿ ಫ್ರೈ ಮಾಡ್ಕೊಂಡು ಆಗಿದೆ, ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಬೇಳೆ ಮತ್ತು ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಮೊಸಪ್ಪು ಚೆನ್ನಾಗಿರಲ್ಲ. ಸ್ವಲ್ಪ ಮಿಕ್ಸಿನ ಆಫ್ ಮಾಡೋದು ಆನ್ ಮಾಡೋದು ಈ ರೀತಿ ಮಾಡ್ಕೊಂಡ್ಬಿಟ್ರೆ ತರಿತರಿಯಾಗಿ ರುಬ್ಕೋಬೋದು. ಅಷ್ಟರಲ್ಲಿ ನಾನು ಒಂದು ಕುಕ್ಕರ್ನ ಇಟ್ಕೊತಾ ಇದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಬಿಟ್ಟು ಸೇರಿಸ್ಕೊತಿದ್ದೀನಿ. ಬಾಣಂತಿಯರಿಗಾದರೆ ಬೆಳ್ಳುಳ್ಳಿನ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ತಿಂದಷ್ಟು ಮಿಲ್ಕ್ ಸಪ್ಲೈ ಚೆನ್ನಾಗಾಗುತ್ತೆ, ಹಾಲು ಇನ್ಕ್ರೀಸ್ ಆಗುತ್ತೆ. ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಫಸ್ಟೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸೀಗಡಿ, ಅದನ್ನು ನೀಟಾಗಿ ವಾಶ್ ಮಾಡಬೇಕು. ಒಂದು ಮೂರಿಂದ ನಾಲ್ಕು ಸಲ ವಾಶ್ ಮಾಡಬೇಕು, ತುಂಬ ಡಸ್ಟ್ ಇರುತ್ತೆ ಅದರಲ್ಲಿ. ವಾಶ್ ಮಾಡಿಬಿಟ್ಟು ಮತ್ತೆ ಅದನ್ನು ಫ್ರೈ ಮಾಡ್ಕೋಬೇಕು ಒಗ್ಗರಣೆಗೆ ಹಾಕ್ಕೊಂಡು. ಆ ರೀತಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಮ ರುಬ್ಕೊಂಡಿರೋದು. ಇಷ್ಟು ಇದ್ದರೆ ಸಾಕು. ತುಂಬ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಮೊಸಪ್ಪಷ್ಟು ಟೇಸ್ಟಿಯಾಗಿರಲ್ಲ. ಇದನ್ನು ನಾವು ಇದು ಒಗ್ಗರಣೆ ಮಾಡ್ತಿದ್ವಲ್ಲ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ನೀರನ್ನು ಸೇರ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಮೊಸಪ್ಪು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ನೀವು ಹಾಕ್ಕೊಳ್ಳಿ. ಫಸ್ಟು ಬೇಳೆ ಬೇಯಿಸ್ಕೊಂಡಿರ್ತೀರಲ್ಲ ನೀರು, ಅದೇ ನೀರನ್ನು ಹಾಕ್ಕೊಂಡು ಆಮೇಲೆ ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ. ಉಪ್ಪನ್ನೆಲ್ಲ ಬೇಯೋದಕ್ಕೆ ಏನು ಹಾಕ್ಕೊಂಡಿರಲಿಲ್ಲ, ಈ ಟೈಮಲ್ಲೇ ಹಾಕ್ಕೊತಾ ಇರೋದು. ನಮ್ಮ ಮನೆಯಲ್ಲಿ ನಮ್ಮ ನನ್ನ ಹಸ್ಬೆಂಡು ಮೊಸಪ್ಪಿಗೆ ನಾವು ಸೀಗಡಿ ಎಲ್ಲ ಹಾಕಿದ್ರೆ ಅವ್ರು ತಿನ್ನಲ್ಲ. ಅವರು ಫ್ರಾನ್ಸ್ ಎಲ್ಲ ತಿಂತಾರೆ, ಸೀಗಡಿ ತಿನ್ನಲ್ಲ. ಹಂಗಾಗಿ ನಾನು ಸಪ್ರೇಟ್ ಅವ್ರಿಗೆ ಮೊಸಪ್ಪನ್ನ ಎತ್ತಿಟ್ಬಿಟ್ಟು ಆ ಮೊಸಪ್ಪನ್ನು ಒಗ್ಗರಣೆ ಮಾಡ್ತಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಅವ್ರಿಗೆ ಸಪ್ರೇಟ್ ಮಾಡಿರೋದು, ಇದು ನಮಗೆ ಅಂತ ಮಾಡ್ಕೊಂಡಿರೋದು ಸೀಗಡಿ ಹಾಕ್ಬಿಟ್ಟು ಸಾಂಬಾರು. ಸೀಗಡಿ ಸಾಂಬಾರು ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ಈ ನಾನ್ ವೆಜ್ ಎಲ್ಲ ತಿಂತೀರಲ್ವ, ಮೀ ಮಟನ್ ಸಾಂಬಾರು ಚಿಕನ್ ಸಾಂಬಾರೆಲ್ಲ ತಿಂದಾಗ ಎಷ್ಟು ಫೀಲ್ ಆಗುತ್ತೋ ಅಷ್ಟೇ ಫೀಲು ಈ ಸೀಗಡಿ ಸಾಂಬಾರು ತಿಂದಾಗಲೂ ಆಗುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೀಗಡಿ ತಿಂದು ಅಭ್ಯಾಸ ಇದ್ದವ್ರಿಗಾದರೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಬಟ್ ಸೀಗಡಿ ತಿಂದೇ ಇದ್ದವ್ರಿಗೆ ಅದ್ರ ಸ್ಮೆಲ್ಲೇ ಇಷ್ಟ ಆಗಲ್ಲ. ನಮ್ಮ ಮನೇಲೂ ಹಾಗೇನೆ, ಕೆಲವೊಬ್ಬರೆಲ್ಲ ತಿನ್ನೋದೇ ಇಲ್ಲ, ನಾವು ತಿಂತೀವಿ. ನನ್ನ ಹಸ್ಬೆಂಡ್ ಅವರೆಲ್ಲ ಫ್ರಾನ್ಸ್ ಎಲ್ಲ ತಿಂತಾರೆ, ಅದೇನೋ ಸೀಗಡಿನ ತಿನ್ನಲ್ಲ ಅವರು. ನನಗೆ ಫ್ರಾನ್ಸ್ ಎಲ್ಲ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಈ ಸೀಗಡಿದೆಲ್ಲ ಸ್ವಲ್ಪ ತಿಂತೀವಿ, ಸಾಂಬಾರೆಲ್ಲ ತಿನ್ನಿಸಿ ನಮ್ಮ ಮನೇಲಿ ಅಭ್ಯಾಸ ಮಾಡಿಸಿದ್ರಲ್ವ ಹಂಗಾಗಿ. ಬಾಣಂತನ ಟೈಮಲ್ಲಿ ಒಂದು ವೀಕ್ಲಿ ಒನ್ ಟೈಮ್ ಆದ್ರೂ ಈ ರೀತಿ ಸೀಗಡಿ ಸಾಂಬಾರು ಮಾಡ್ಕೊಂಡು ತಿನ್ನಿ. ಅಟ್ಲೀಸ್ಟ್ ಸೀಗಡಿ ತಿನ್ನೋಕೆ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಮೊಸಪ್ಪು ಸಾಂಬಾರಾದರೂ ಮಾಡ್ಕೊಂಡು ತಿನ್ನಿ, ಹಾಲು ಇನ್ಕ್ರೀಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಡಿಲೆವರಿ ಆಗಿದ ತಕ್ಷಣ ಹಾಲು ಬರ್ತಾ ಇರಲ್ಲ ನೋಡಿ, ಆ ಟೈಮಲ್ಲೂ ಸಬ್ಬಕ್ಕಿ ಸೊಪ್ಪನ್ನ ತಿಂದು ಪಲ್ಯ ಮಾಡ್ಕೊಂಡು ತಿನ್ನಿ, ಹಾಲು ಬೇಗ ಬರುತ್ತೆ. ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ದಾಯಿತು. ಹಾಗೆ ಸಂಜೆ ಆಗ್ತಿದ್ದಂಗೆ ಮಳೆ ಬರೋ ಥರ ಆಗ್ತಾಯಿತ್ತು.
ನೋಡಿ ಕ್ಲೈಮೇಟ್ ಹೇಗೆ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು, ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರ್ತಿದೆ ಅಂತಲೇ ಹೇಳೋಕ್ಕಾಗ್ತಿಲ್ಲ, ಆ ರೀತಿ ಇದೆ ಕ್ಲೈಮೇಟು. ತುಂಬಾ ಚೆನ್ನಾಗಿದೆ, ಒಂಥರ ಕೂಲಾಗಿ. ಸ್ವಲ್ಪ ಹೊತ್ತಿಗೆ ಆಗಲೇ ಮಳೆನೂ ಸ್ಟಾರ್ಟ್ ಆಗಿಬಿಡ್ತು, ಜೋರು ಮಳೆ. ಸಂಜೆ ಬೇರೆ ಆಗಿತ್ತಲ್ವ, ಬಿಸಿ ಬಿಸಿ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಮನೆಯಲ್ಲೇ ಬೋಂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೋಂಡ ಮಾಡ್ಕೊಂಡಿದ್ವಿ. ಒಂದು ಕಪ್ ಕಾಫಿ ಜೊತೆಗೆ ಬಿಸಿ ಬಿಸಿ ಬೋಂಡ ತಿನ್ನಿದ್ದಾಯಿತು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮಾಡಿದರು ಬೋಂಡನ ನಮ್ಮಮ್ಮ. ಒಬ್ಬೊಬ್ರ ಕೈಯಲ್ಲಿ ಒಂದೊಂದು ರೆಸಿಪಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರಲ್ಲ, ಹಂಗಾಗಿ ನನ್ನ ದಿನ ಇವತ್ತು ಈ ರೀತಿ ಇತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಏನಾದ್ರು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ರೆಸಿಪಿನ ನೀವು ಮೊಸಪ್ಪು ಸಾಂಬಾರು ಏನಾದರೂ ನೀವು ಮನೇಲಿ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.